ಸಿದ್ದರಾಮಯ್ಯನವರು ನಿಮಗೆ ಗೊತ್ತಿರಲಿ, ಕಳೆದ 5 ವರ್ಷದಲ್ಲಿ ಸಿದ್ದರಾಮಯ್ಯನವರು ಲೋಕಸಭಾ ಚುನಾವಣೆ ಆದಾಗ ಅವ್ರು ಇಳಿಬೇಕು, ಇಳಿದೋಯ್ತಾರೆ ಅಂತ ಜನ ತೀರ್ಮಾನ ಮಾಡಿದರು. ಲೋಕಸಭೆಯಲ್ಲಿ ಅವ್ರು ಇಳಿಲಿಲ್ಲ, ಅಲ್ಲೇ ಡೆಲ್ಲಿನಲ್ಲೇ ಬಿದ್ದೋಗ್ಬಿಡ್ತು ಕಾಂಗ್ರೆಸ್ಸು. ಇವ್ರು ಗಟ್ಟಿಯಾಗೇ ಉಳ್ಕೊಂಡ್ರು.
2014 ಹೇಳ್ತಾ ಇರೋದು ನೀವು.
ಹೌದು, 14 ಅಲ್ಲ 18, 14 ಯಾವತ್ತು ಪಾರ್ಲಿಮೆಂಟು?
14 ಅಪ್ಪ, 14. 14, ಹಾಂ, 14, 14, 14, 9,
ಆ ಸಂದರ್ಭದಲ್ಲಿ ಪಾರ್ಲಿಮೆಂಟ್ ಆದಟ್ಟಿಗೆ ಸಿದ್ದರಾಮಯ್ಯನವರು ಇಳಿಸ್ತಾರೆ ಅನ್ನೋದು ಆ ಕಾಲದಲ್ಲೂ ಇತ್ತು. 5 ವರ್ಷ ಗಟ್ಟಿಯಾಗೇ ಇದ್ದರು. ಆಯಿತಾ? ಅವ್ರಿಗೆ ಇವತ್ತಿಂದಲ್ಲ, 78ರಲ್ಲಿ ತಾಲೂಕು ಬೋರ್ಡ್ ಮೆಂಬರ್ ಆಗುವಾಗ ಅವ್ರು ಹೆಂಗೆ ಗೆದ್ದರು ಅಂತ ನಮಗೆ ಗೊತ್ತು. 83ರಲ್ಲಿ ಅವ್ರ ಪ್ರಯತ್ನನೇ ಪಡೆದೆ ನಾನು ನಿಲ್ಲೇಬೇಕು ಶಾಸಕನಾಗಿ ಬೇಡ ಅನ್ನೋ ಸಂದರ್ಭದಲ್ಲಿ ಯಾವ ರೀತಿ ಅದೃಷ್ಟ ಅವ್ರಿಗೆ 83ರಲ್ಲಿ ಅವರು ಇಲ್ಲಿ ಶಾಸಕರಾಗಿ ಏಕ್ದಮ್ಮು ರಾಮಕೃಷ್ಣ ಹೆಗಡೆ ಅವರು ಕಾವಲು ಸಮಿತಿ ಚೇರ್ಮನ್ ಮಾಡಿದರು. ಆವತ್ತಿಂದನೂ ಕೂಡ ಅವ್ರ ಭವಿಷ್ಯ, ಅವ್ರ ಅದೃಷ್ಟ ಗಟ್ಟಿಯಾಗೇ ಇದೆ.
ಮುಂದೆನೂ ಇರುತ್ತೆ.
ಅವ್ರು ಇರೋವರೆಗೂ ಗಟ್ಟಿಯಾಗಿರ್ತಾರೆ ರಾಜಕಾರಣದಲ್ಲಿ.
ಅಲ್ಲಿಗೆ ಅದೃಷ್ಟ ಚೆನ್ನಾಗಿದೆ.
ಅದೃಷ್ಟ ಅವ್ರಿಗೆ ಬೇರೆ ಯಾರಿಗೂ ಇಲ್ಲ. ಸಿದ್ದರಾಮಯ್ಯನವ್ರಿಗಿರ್ತಕ್ಕಂಥ ಅದೃಷ್ಟ ಬೇರೆ ಯಾರಿಗೂ ಕೂಡ ಇಲ್ಲ. ಅವರು ಕೂಡ ಅಷ್ಟೇ ಬಡವ್ರ ಬಗ್ಗೆ, ಅವರು ಕೂಡ ಬಡತನದಲ್ಲಿ ಬಂದು ಬಡ ರೈತ ಕುಟುಂಬದಲ್ಲಿ ಬಂದಿರೋದ್ರಿಂದ ಭಾಳ ಉತ್ಸಾಹವಾಗಿ ನೇರವಾಗಿ ಬಡವ್ರಿಗೇನಾದ್ರು ಮಾಡಬೇಕು ನಾನು ಅಂತಕ್ಕಂಥ ಗುರಿ ಇಟ್ಕೊಂಡು ಸೇವೆ ಸಲ್ಲಿಸ್ತಾ ಇದ್ದಾರೆ. DK Shivakumar ಅವರು ಒಂದು ದಿವಸ ಮುಖ್ಯಮಂತ್ರಿ ಆಯ್ತಾರೆ, ಯಾರೂ ತಪ್ಸೋಕ್ಕಾಗಲ್ಲ. ಹೋರಾಟ ಮಾಡಿರೋರು ಯಾವತ್ತಾಗ್ತಾರೆ ಏನಾಗ್ತಾರೆ ಅನ್ನೋದು ಅವ್ರಿಗೆ ಯಾವತ್ತು ಬರ್ದಿದೆ ಯಾವತ್ತಾಗ್ತಾರೆ ಅನ್ನೋದು. ಈಗ ಸಿದ್ದರಾಮಯ್ಯನವರು JDS ಮುಖ್ಯಮಂತ್ರಿ ಆಯ್ತಾರೆ ಅಂತ 2004ರಲ್ಲಿ ಆದ್ರ ಅದಕ್ಕಿಂತ ಮುಂಚೆ ಕುಮಾರಸ್ವಾಮಿನೇ ಮುಖ್ಯಮಂತ್ರಿ ಆದರು. ಕುಮಾರಸ್ವಾಮಿ ಹೆಸರೇ ಇರಲಿಲ್ಲ, ಫಸ್ಟ್ ಟೈಮ್ MLA ಆದರು. ಸಿದ್ದರಾಮಯ್ಯನವರು ಆವತ್ತಿಂದ ಮುಖ್ಯಮಂತ್ರಿ ಆಯ್ತಾರೆ ಅಂತ ಏನು ಬಂದಿದ್ರು JH ಪಟೇಲ್ರಾದಾಗ, ಅದಾದಮೇಲೆ 2004ರಲ್ಲಿ ಅವರೇ ಮುಖ್ಯಮಂತ್ರಿ ಅಂತ ನಾವೇ ಕೂಗದ ಭಾಷಣ ಮಾಡ್ದು, ಧರ್ಮಸಿಂಗ್ ಆದರು. ಅವ್ರು ಆಗ ಆಗಲೇ ಇಲ್ಲ. ಅದಕ್ಕಿಂತ ಮುಂಚೆ ಕುಮಾರಸ್ವಾಮಿನೇ ಮುಖ್ಯಮಂತ್ರಿ ಆದರು. ಲಕ್ಕು ಅದೃಷ್ಟ ಅವ್ರು ಕೊಡಿತ್ತು, ಇವ್ರು ಆಗ ಆಗಲಿಲ್ಲ. ಆಮೇಲೆ ವಿರೋಧ ಪಕ್ಷದ ನಾಯಕರಾದರು, ವಿರೋಧ ಪಕ್ಷದ ನಾಯಕರೂ ಆಗಿದ್ದಾರೆ, ಮುಖ್ಯಮಂತ್ರಿನೂ ಆಗಿದ್ದಾರೆ, JDS ಪಕ್ಷದ ಅಧ್ಯಕ್ಷರೂ ಆಗಿದ್ದಾರೆ. ಯಾವುದಿಲ್ಲ, ಎಷ್ಟು ಇಲಾಖೆಗಳಿದ್ದಾವೆ ಅಷ್ಟು ಇಲಾಖೆಗಳ ಮಂತ್ರಿಗಳು ಆಗ ಅನುಭವನೂ ಇತ್ತು. ಆದ್ದರಿಂದ ಮುಖ್ಯಮಂತ್ರಿಗಳಾಗಿ ಯಶಸ್ವಿಯಾಗಿ ಕೆಲಸ ಮಾಡ್ತಿದ್ದಾರೆ.